ಕರ್ನಾಟಕದ ಕಿರೀಟ ಬೀದರ್ ಜಿಲ್ಲೆಗೆ ಸರೆಗಮಪ ರೀಯಲಿಟಿ ಶೋ ವಿನ್ನರ್ ಆಗಿ ಹೊರಹೊಮ್ಮುವ ಮೂಲಕ ಶಿವಾನಿ ಶಿವದಾಸ ಸ್ವಾಮಿ ಸರೆಗಮಪ ಟ್ರೋಫಿ ತಂದುಕೊಡುವ ಮೂಲಕ ಸೋನೆ ಪೇ ಸುಹಾಗ ಎನ್ನುವ ಹಿರಿಮೆ ಗರಿಮೆಗೆ ಪಾತ್ರರಾಗಿದ್ದಾರೆ. ಒಳ್ಳೆಯ ಪ್ರದರ್ಶನ ನೀಡಿ ತಮ್ಮ ಗಾನ ಲಹರಿ ಮಧುರ ಕಂಠದಿಂದ ಹಾಡಿ ಶಿವ ಮೆಚ್ಚಿದ ಶಿವಾನಿ, ಶಿವಭಕ್ತಿ ಶಿವಾನಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿ ಇಡೀ ಕರುನಾಡ ಜನತೆಯ ಮನಗೆದ್ದು ವಿನ್ನರ್ ಆಗಿ ಸತತ ಆರು ತಿಂಗಳ ಶೋ ಬಳಿಕ ಬೀದರ್ಗೆ ಪ್ರಥಮ ಬಾರಿ ಭೇಟಿ ನೀಡಿದ ಬೆನ್ನಲ್ಲೇ ಬಂದಿರುವ ಬೆನ್ನಲ್ಲೇ ಕಲಾವಿದರಾದ ರಘುಪ್ರಿಯ ಹಾಗೂ ಶಿವಾನಿ ಶಿವದಾಸ ಸ್ವಾಮಿಯ ಆಪ್ತರು ಹಿತೈಷಿಗಳಿಂದ ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಅದ್ದೂರಿ ಸ್ವಾಗತ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ತೆರೆದ ಕಾರ್ನಲ್ಲಿ ನಿಂತಿರುವ ಶಿವಾನಿ ಜನರತ್ತ ಕೈ ಬೀಸಿ ನಮಸ್ಕರಿಸುತ್ತಾ ಜನರ ಪ್ರೀತಿಗೆ ಪಾತ್ರರಾದರು. ಅಂಬೇಡ್ಕರ್ ವೃತ್ತದ ಬಳಿ ಎಲ್ಲ ಹಿತೈಷಿಗಳು, ಬಂಧು ಮಿತ್ರರು ಶಿವಾನಿ ಶಿವದಾಸ ಸ್ವಾಮಿಗೆ ಸನ್ಮಾನಿಸಿದರು. ಬಳಿಕ ನಗರದ ಪ್ರಮುಖ ವೃತ್ತ ರಸ್ತೆಗಳಲ್ಲಿ ಮೆರವಣಿಗೆ ಜರುಗಿತು. ಗುಂಬಾವರೆಗೂ ಈ ಮೆರವಣಿಗೆ ಜರುಗಿದ್ದು, ಮೆರವಣಿಗೆಯುದ್ದಕ್ಕೂ ಹಲವರು ಸತ್ಕರಿಸಿ ಶುಭ ಕೋರಿದ್ರು, ಫೋಟೋ ಸೆಲ್ಫಿ ತೆಗೆದುಕೊಂಡರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಿವಾನಿ ಶಿವದಾಸ ಸ್ವಾಮಿ ತಂದೆ ಶಿವದಾಸ ಸ್ವಾಮಿ, ಕಲಾವಿದರಾದ ರಘುಪ್ರಿಯ ಹಾಗೂ ಶಿವಾನಿಯ ಸೋದರ ಮಾವ ರಾಜ್ಕುಮಾರ್ ಸ್ವಾಮಿ ಮಾತನಾಡಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು, ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಯಿ ಕವಿತಾ ಶಿವದಾಸ ಸ್ವಾಮಿ ಹಾಗೂ ಶಿವಾನಿಯ ಇಬ್ಬರು ಸಹೋದರರು ಸೇರಿದಂತೆ ಬಂಧು ಮಿತ್ರರು, ಹಿತೈಷಿಗಳು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ಸರಿಗಮಪದಲ್ಲಿ ಹೋದ್ಮೇಲೆ ಭಾಳ ಚೆನ್ನಾಗಿ ಅನಿಸ್ತು. ಯಾಕೆಂದರೆ ನಂದೊಂದು ಕನಸಿತ್ತು, ಜೀ ಕನ್ನಡ ಸರಿಗಮಪದಲ್ಲಿ ವಿನ್ ಆಗಬೇಕಂತ. ಆ ಕನಸು ಪೂರ್ತಿ ಆಯಿತು. ಪ್ರತಿಯೊಂದು ಎಪಿಸೋಡ್ ನನ್ನದು ಸ್ಪೆಷಲ್ ಆಗಿತ್ತು. ಸ್ಪೆಷಲಿ ನನ್ನ ಫ್ಯಾಮಿಲಿ ರೌಂಡಲ್ಲಿ ನಮ್ಮಪ್ಪ ನಮ್ಮ ವಿಜಯ್ ಪ್ರಕಾಶ್ ಸರ್ ಜೊತೆ ಹಾಡಿದ್ದು ಭಾಳ ಸ್ಪೆಷಲ್ಲು. ಆಮೇಲೆ ನಮ್ಮ ಬೀದರಿನ ಹುಡುಗಿ, ನಮ್ಮ ಬೀದರಿನ ಮಗಳು ಅಂತ ನಮ್ಮ ಬೀದರ್ದವರು ನಮಗೆ ಭಾಳನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬೀದರ್ದವರೇ ಇಲ್ಲ, ಈ ಕಲೆ ಪೂರ್ತಿ ಕರ್ನಾಟಕ ಜನತೆನೇ ನನಗೆ ಸಪೋರ್ಟ್ ಮಾಡ್ತಾ ಇದೆ. ಸೊ ಈ ಒಂದು ಮೆರವಣಿಗೆ ನಮ್ಮ ರಘು ಮಾಮ ಅವರು ಮತ್ತು ಎಲ್ಲರೂ ನನ್ನ ಅಭಿಮಾನಿಗಳು, ನನ್ನ ಮಾಮವರಾಗಿರ್ತಕ್ಕಂಥ ರಾಜು ಮಾಮ ಅವರು ಎಲ್ಲರೂ ಕಲ್ತು ಈ ಒಂದು ವಿಜೃಂಭಣೆಯಿಂದ ನನಗೆ ಈ ಒಂದು welcome ಮಾಡಿದರು, ಸ್ವಾಗತ ಮಾಡ್ತಾ ಇದ್ದಾರೆ. ಭಾಳ ಖುಷಿ. ಹೌದೌದು. ನಮ್ಮ ಅನುಶ್ರೀ ಅಕ್ಕ ಅಂತೂ ಶಿವಮೆಚ್ಚಿದ ಶಿವಾನಿ ಅಂತ ಹೆಸರಿಟ್ಬಿಟ್ರು. ನನ್ನ ಹೆಸರಿಗಿಂತ ಮೊದಲು ಬೀದರಿನ ಶಿವಾನಿ ಶಿವದಾಸ್ ಸ್ವಾಮಿ ಅಂತ ಅಂತ ಇದ್ರು. ಆಮೇಲೆ ನಮ್ಮ ವಿ ಪಿ ಸರ್, ನೀನೊಂದು ದೈತ್ಯ ಪ್ರತಿಭೆ, ನಿನಗೆ ನಿಂದು ವಯಸ್ಸು ನೋಡಿದ್ದ ನೋಡಿದ್ರೆ ನೀನು ಅಷ್ಟು ವಯಸ್ಸಿಗೆ ಮೀರಿ ನಿಂದು ಕಲೆ ಇದೆ ಅಂತ ಅಂತಾರೆ. ಸೊ ಆಮೇಲೆ ನಮ್ಮ ಎ ಜೆ ಸರ್ ಅಂತೂ ಮೆಗಾ ಆಡಿಷನ್ದಲ್ಲಿ ಹೇಳಿದರು, "New star has born in our ಕನ್ ಕನ್ನಡ ಇಂಡಸ್ಟ್ರಿ" ಅಂತ ಹೇಳಿದ್ರು. ನೋಡೋಣ ಆ ದಿನ ಯಾವಾಗ ಬರುತ್ತೆ, ಬೇಗ ಬರಲಿ ಅಂತ ಕೇಳ್ಕೊತಿದ್ದೀನಿ.
ಆರ್ ಕೆ ಸರ್ ಅಂತೂ you are blessed, ನೀನು ಆ, ಶಿವನ ಮಗಳೇ, ನೀನು ಇನ್ನೂ ಇನ್ನೂ ಚೆನ್ನಾಗಾಗಲಿ, ಚೆನ್ನಾಗಾಗಿದೆ, ಇನ್ನೂ ಚೆನ್ನಾಗಾಗಲಿ ಅಂತ ಅಂತ ಇದ್ರು. ಮೊಟ್ಟ ಮೊದಲು ನನ್ನ ತಂದೆ ತಾಯಿಗೆ, ಆಮೇಲೆ ನನ್ನ ಪೂರ್ತಿ ಕರ್ನಾಟಕ ಜನತೆಗೆ. ಏಕೆಂದರೆ ನನ್ನ ತಂದೆ ತಾಯಿ ಹೇಗೆ ಗುರುಗಳು, ನನ್ನ ಸಂಗೀತ ಗುರುಗಳು ಆಗಿದ್ದಾರೆ, ಆ, ಪೂರ್ತಿ ಕರ್ನಾಟಕ ಜನತೆಯಿಂದ ಅವರ ಪ್ರೀತಿ, ಆಶೀರ್ವಾದ, ವೋಟ್ನಿಂದ ನಾನು ಆ, ಗೆಲ್ಲಿದ್ದೇನೆ ಅಂತ ಅನಿಸುತ್ತೆ. ಆಮೇಲೆ ಇದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಝೀ ಆ, ಝೀ ಕನ್ನಡ ಸರಿಗಮಪಕ್ಕೆ ಭಾಳ ಭಾಳ thank you. ಶಿಕ್ಷಣ ಮಾಡೋದಿದೆ, ನನಗೆ B A music P H D ಮಾಡೋದಿದೆ. ಆಮೇಲೆ ಸಂಗೀತದಲ್ಲಿ ಇನ್ನೂ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ವೇದಿಕೆ ಮೇಲೆ ಹಾಡಬೇಕಂತ ಇಚ್ಛೆ ಇದೆ. ಅಡೆತಡೆ ಭಾಳ ಆಗುತ್ತದೆ, ಯಾಕೆಂದರೆ ಆರು ತಿಂಗಳ ಏನೂ ಸಂಪಾದನೆ ಇಲ್ಲದೆ ನಮ್ಮಪ್ಪ ನನ್ನ ಜೊತೆನೇ ಇದ್ದರು. ಸೊ ಏನೂ ಇದ್ದಿಲ್ಲ, ನಮ್ಮ ಕ್ಲಾಸಸ್ಸು, ನಮ್ಮ ಪ್ರೋಗ್ರಾಮ್ಸ್ ಎಲ್ಲ ಎಲ್ಲವನ್ನು ಸ್ಟಾಪ್ ಆಗಿತ್ತು. ಏಕೆಂದರೆ ನಮ್ಮಪ್ಪ ನನ್ನ ಮಗಳಿಗಿಂತ ಏನು ಹೆಚ್ಚಿಗಿದೆ, ಮಗಳ ಜೊತೆನೇ ಇರಬೇಕಂತ ಎಲ್ಲೂ ಸ್ಟಾಪ್ ಆಗಿತ್ತು. ಸೊ ಸ್ವಲ್ಪ ಇವಾಗ ಮುಂದೆ ನೋಡೋಣ, ಅವಕಾಶದ ಸುರಿಮಳೆ ಬರಲಿ ಅಂತ ಕೇಳ್ಕೊತೀನಿ. ಖಂಡಿತ ನನ್ನ ತಂದೆ ಅಂತೂ ನನಗೋಸ್ಕರ ಭಾಳ ತ್ಯಾಗ ಮಾಡಿದ್ದಾರೆ. ಆ, ಪ್ರತಿಯೊಂದು ಆ, ದೊಡ್ಡ ದೊಡ್ಡ ವೇದಿಕೆ, ಆ, ನನ್ನ ಇಚ್ಛೆ, ನನ್ನ ಕನಸು ಎಲ್ಲ ನೀನೇ ಪೂರ್ತಿ ಮಾಡು ಅಂತ ನನಗೆ ಕೊಟ್ಟುಬಿಟ್ಟಿದ್ದಾರೆ. ಸೊ ಆ ಉರುಳು ಸೇವೆ ಅಂತೂ ನೋಡಿ ಮನಸ್ಸು ತುಂಬೋಯ್ತು. ಯಾಕೆಂದರೆ ಅಷ್ಟೊಂದು ಆ, ಆ, ಮಗಳಿಗೂ ಮಗಳ ಮಗಳಿಗೋಸ್ಕರ ತಂದೆ ಅಷ್ಟೊಂದು ಆ, ಮಾಡೋದಂದರೆ ಈ ಕಾಲದಲ್ಲಿ ಕಡಿಮೆ ಅಂತ ಅನಿಸುತ್ತೆ ನನಗೆ. ಸೊ ಆ ಉರುಳು ಸೇವೆ, ಆ ಮಂಜುನಾಥೇಶ್ವರ ಆಶೀರ್ವಾದ, ಶಿವನ ಆಶೀರ್ವಾದ, ಪೂರ್ತಿ ಕರ್ನಾಟಕ ಜನತೆ ಆಶೀರ್ವಾದದಿಂದ ನಾನು ಫಿನ ಫೈನಲಿ ವಿನ್ನರ್ ಆಗಿದ್ದೇನೆ. ಪ್ರೀತಿ ಅಂತೂ ಭಾಳ ತೋರಿಸಿದ್ದಾರೆ. ಏಕೆಂದರೆ ಆ ಪ್ರೀತಿಯಿಂದೇ ನಾನು ಇಲ್ಲಿದ್ದೀನಿ. ಯಾಕೆಂದರೆ ನಾವು ಎಷ್ಟು ಕಲಾವಿದ ಎಷ್ಟು ದೊಡ್ಡವರಾಗಿರಲಿ, ಆದರೆ ಆ, ಜನತೆ ಪ್ರೀತಿ ಸಿಗಲ್ಲಂದರೆ ನಾವು ಕಲಾವಿದ ಆ, ಮುಂದೆ ಬರ್ಲಿಕ್ಕಾಗಲ್ಲ. ಆ, ಅಭಿಮಾನಿಗಳೇ ದೇವರು ಅಂತ ನಮ್ಮ ಅಪ್ಪು ಸರ್ ಹೇಳಿದಾಗೆ, ಸೊ ಅಭಿಮಾನಿಗಳೇ ದೇವರು ಇಷ್ಟೇ. ಆ್ಯಕ್ಚುಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾನು ಇಂಡಿಯನ್ ಐಡಲ್ ಹೋಗಿದ್ದೆ. ಸೊ ನಂದು ಫಸ್ಟ್ ಅಟೆಂಪ್ಟ್ ಇತ್ತು. ಅಲ್ಲಿ ಹೋದ್ಮೇಲೆ ಭಾಳ ಸಪೋರ್ಟ್ ಮಾಡಿದರು, ಜಡ್ಜಸ್ ಇರಲಿ, ನಮ್ಮ ಜನತೆ ಆಗಲಿ, ಎಲ್ಲರೂ ಖುಷಿ ಆಗಿದ್ದರು. ಬಟ್ ಮುಂದೆ ಸೆಲೆಕ್ಟ್ ಆಗಿಲ್ಲ ಅಂತ ಸ್ವಲ್ಪ ನಮ್ಮ ಬೀದರ್ ಜನತೆ ಇರಲಿ, ಎಲ್ಲರೂ ಸ್ವಲ್ಪ ಬೇಜಾರಾಗಿದ್ದರು. ಅವ್ರಿಗಿಂತ ಜಾಸ್ತಿ ಬೇಜಾರು ನನಗಿತ್ತು. ಆದರೆ ಇಂಡಿಯನ್ ಐಡಲ್ ಎಷ್ಟೇ ಹೆಸರು ಕೊಡ್ತು, ಬಟ್ ಆ ಇಂಡಿಯನ್ ಐಡಲ್ ಹೆಸರು ಕೊಟ್ಟಿರ್ತಕ್ಕಂಥ ನಾನು ಯಾವ ಯಾವಾಗಲೂ ಮರೆಯಲ್ಲ. ಯಾಕೆಂದರೆ ಫಸ್ಟ್ ನಾನು ಗುರ್ತಿಡಿದ್ದು ಇಂಡಿಯನ್ ಐಡಲ್ ಶಿವಾನಿ. ಸೊ ಆ ಬೇಜಾರು ನನಗೆ ಕಡಿಮೆ ಮಾಡಿದ್ರು ನಮ್ಮ ಝೀ ಕನ್ನಡ. ಸೊ ಏಕೆಂದರೆ ಆ ಬೇಜಾರಿಂದ ನಾನು ಹೊರಗೆ ಬಂದೆ ಅಂದರೆ ನಮ್ಮ ಝೀನೇ ಕಾರಣ. ಆ, <laughs> ಸೊ ಝೀಗೆ ಬಹಳ thank you. ನನಗೆ ಭಾಳ ಹೆಸರು ಕೊಟ್ಟಿದೆ. ಓನ್ಲಿ ಹೆಸರೇ ಕೊಟ್ಟಿಲ್ಲ, ಕ ಕಲೆಗೆ ಬೆಲೆ ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ಭಾಳ ಖುಷಿ. ಬೀದರ್ ಜನತೆ, ಪೂರ್ತಿ ಕರ್ನಾಟಕ ಜನತೆ ಒಂದು ಆ, ಸಂಗೀತಕ್ಕೆ ಬೆಲೆ ಸಿಕ್ಕಿದೆ, ಸಂಗೀತ ಗೆಲ್ಲಿತು ಅಂತ ಎಲ್ರಿಗೂ ಅನಿಸ್ತಾ ಇದೆ. So thank you so much. <laughs> ಇದು ಎಲ್ಲ ಆದಮೇಲೆ ಸ್ವಲ್ಪ ಆ, ಬೇಜಾರಾಗಿತ್ತು. ಆ, ಈ ಬೇಜಾರು ದೂರ ಮಾಡಲೇಬೇಕು, ಬೀದರ್ ಹೆಸರು ತರಲೇಬೇಕು, ತಂದೆ ತಾಯಿ ಕನಸು ಪೂರ್ತಿ ಆಗಲೇಬೇಕು ಅಂತ ಒಂದು ಛಲ ಇತ್ತು. ಆ ಛಲ ಆ, ಇವತ್ತು <laughs> ಪೂರ್ತಿ ಆಯಿತು.
ಬೀದರ್ ಬಂದ್ ಹಿಸ್ಟ್ರಿ. ನಮ್ಮ ಎಲ್ಲ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಶಿವಾನಿಗೆ ಗೆಲ್ಲಿಸಿದ್ದೀರಾ, ಅದರಲ್ಲಿ ನಿಮ್ಮ ಎಲ್ಲರದೇ ಶ್ರೇಯ ಬರುತ್ತೆ. ಬೀದರ್ ಜನತೆ, ಇಡೀ ಪೂರ್ತಿ ಕರ್ನಾಟಕ ಎಲ್ಲರಿಗೂ ಇದು ಇದು ಭಾಗ ಏನಂದ ಅಂಬದು, ಇದು ಟ್ರಾಫಿ ತಂದಿನ ಬೀದರ್ಗೆ ಅದು ಎಲ್ಲರಿಗೂ ಎಲ್ಲರದೇ ಅದರಲ್ಲಿ ಇದು ಇದೆ, ಪಾಲ ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಅದಕ್ಕಾಗಿ ಒಂದು ತಂದೆ ಆಗಿ, ಒಂದು ಸಂಗೀತ ಗುರುಗಳಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಇಡೀ ಕರ್ನಾಟಕಕ್ಕೆ ಅನಂತ ಅನಂತ ಧನ್ಯವಾದಗಳು ಹೇಳ್ತೇನೆ. Thank you sir.
ವಿಶೇಷ ಒಂದು ಇವತ್ತು ಈಗಿನ ಸದ್ಯಕ್ಕಿನ ಮಾತು ಹೇಳ್ಬೇಕಂದ್ರೆ ಶಿವಾನಿ ಅವ್ರು ಹೇಳ್ತಾ ಇದ್ರು ಶಿವ ಮೆಚ್ಚಿದ ಶಿವಾನಿ ಅಂತ. ನಿಜವಾಗ್ಲೂ ನಿಂಗೆ ಶಿವ ಮೆಚ್ಚಿದಾರಮ್ಮ. ಹೆಂಗಂದ್ರೆ ನಾವು ಐಬಿದಾಗಿಂದ ಹೊರಗೆ ಹೊಂಟ ಕಪ್ಪು ಮೋಡ ಕವಿದಿತ್ತು, ಆ ಶಿವ ನಿನಗಾಗಿ ಮಳೆ ನಿಂದಿರ್ಸ್ಯಾನ ಅಂತಕ್ಕಂಥ ಒಂದು ಮಾತು ನಾನು ಹೇಳ್ಬಯಸ್ತೇನೆ ಇಲ್ಲಿ. ಮತ್ತೊಂದು ಭಾಳಷ್ಟು ಮಾತಿಗೆ ನಮ್ಮ ಸಹೋದರಿ, ನನ್ನ ಪುಟ್ಟ ಸಹೋದರಿ ಹೇಳಿದಾಳೆ. ದಯವಿಟ್ಟು ಎಲ್ಲ ನನಗೆ ಇವತ್ತು ಬಂದಂಥ ಇಲ್ಲೆಲ್ಲ ಬಂದಂಥವ್ರಿಗೆ ಅವ್ರು ಇವ್ರು ಅನ್ನೋದೇ ಸರ್ವರ ಪಾದಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರ ಹಾಕ್ತೇನೆ ನಾನು. ಯಾಕಂದ್ರೆ ನಮಗೆ ನಿಮ್ಗೆ ನಮಗೆಲ್ಲ ಗೊತ್ತೇ ಅದ, ಇವರು ಸ್ವಾಮಿಗಳಂದರೆ ನಮ್ಮ ಮನೆ ದೇವರುಗಳಿದ್ದಾಗಿರ್ತಾರೆ, ನಾವು ಎಲ್ಲರೂ ಅವ್ರ ಪಾದಗಳಿಗೆ ಬೀಳ್ತೇವೆ. ಹಾಗಾಗಿ ದಯವಿಟ್ಟು ಈ ಒಂದು ಜಾತಿ ಗೀತಿ ಅಂಥೇಳಿ ಅಳಿಲಕ್ಕೆ ಹೋಗ್ಬೇಡ್ರಿ, ಕಲೆಗೆ ಬೆಲೆ ಕೊಡ್ರಿ. ಇವತ್ತು ಬಂದಿನವ್ರು ಎಲ್ಲ ಕಲೆಗೆ ಬೆಲೆ ಕೊಟ್ಟು ಬಂದಿದ್ದೀರಿ. ಇಂಥ ಒಂದು ದೊಡ್ಡ ಸಾಧನೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಆಗಿರ್ಬೋದು, ಇದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಹಾಗಾಗಿ ಆ ಮಗಳಿಗೆ ಪ್ರತಿಯೊಬ್ಬರು ನಿಮ್ಮ ಮನೆ ಮಗಳೆಂದು ಬೆಂಬಲ ನೀಡ್ರಿ ಅಂತ ಹೇಳಿ ನನ್ನ ಮುಖಾಂತರ ಹೇಳ್ತೀನಿ.
ಈ ಬೀದರ್ ಈ ಬೀದರ್ ಜಿಲ್ಲೆಯಿಂದ ಭಾಳ ಜನ ಹುಡುಗಿಯರು ಬೆಳೀಲತ್ತಾರ.
ಧನ್ಯವಾದಗಳು.
ಈ ಭಾಲ್ಕಿದು ಮಹಾನಟಿದಾಗ ನಮ್ಮ ದಿವ್ಯಾಂಜಲಿ ಅಂತ ಅದ್ರ ಬಗ್ಗೆ ಏನು?
ನೋಡಿದರೆ ಮಹಾನಟಿ ಹುಡುಗಿ ಭಾಳ ಅವಳು ಇವರು ಸಂಗೀತ ಹೇಳಿ ನಮಗೆ ಮನಸ್ಸಿಗೆ ಆನಂದ ಕೊಟ್ಟರೆ ಆ ಹುಡುಗಿ ನಮಗೆ ಅಳಿಸಿದಾಳೆ. ತುಂಬ ತುಂಬ ಸೂಪರಾಗಿ ಆ್ಯಕ್ಟಿಂಗ್ ಮಾಡ್ತಾಳೆ ಆಕಿ ಹುಡುಗಿ. ಮೊನ್ನೆ ಈಗ ಮಹಾನಟಿ ಅಂತ ಹೇಳಿ ರಾತ್ರಿ ಅವಳಿಗೆ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ.
ಹೌದೌದು
ಮತ್ತು ಅವಳು ಮಾಡಿರೋದು ಏನಪ್ಪ ಅಂತಂದ್ರೆ ಅವಳ ಜೀವನದಲ್ಲಿ ಆಗಿರ್ತಕ್ಕಂಥದ್ದೇ ಮಾಡಿದ್ದೀನಿ ಅಂತ ಹೇಳಿದಾಗ ತುಂಬ ನೋವಾಗಿತ್ತು.
ಹೌದು
ಒಂದು ರೀತಿ ಎಲ್ಲರಿಗೆ ಕಣ್ಣಲ್ಲಿ ನೀರು ಬಂದಿರ್ಬೇಕು, ನನಗಂತೂ ಭಾಳ ಜಲ್ದಿ ಅಳು ಬರ್ತದೆ.
ಹೌದೌದು.
ಆ ಹುಡುಗಿ ಸೂಪರಾಗಿ ಮಾಡತ್ತಾಳ. ಅವಳು ಕೂಡ ನಮ್ಮ ಬೀದರ್ಗೆ ಹೆಸರು ತಂದಿದ್ದಾಳೆ. ಅವರು ಮತ್ತೊಂದು ವಿಷಯ ಆ ಹುಡುಗಿಗೆ ಹೇಳಕ್ಕೆ ಬಯಸ್ತೀನಿ, ನಾನು ಅನಾಥ ಅನಾಥ ಅಂತ ಹೇಳ್ತಾ ಇದ್ದಾಳೆ. ನೀವು ಅನಾಥ ಅಲ್ಲ, ನಾವು ಏನು ನಿಮಗೆ ಬೆಲೆ ಕೊಡ್ತಾ ಇಲ್ಲ, ನಾವು ಅನಾಥರಿದ್ದೆವು. ನಿಮಗೆ ಪ್ರತಿಯೊಬ್ಬರ ಆಶೀರ್ವಾದ, ಪ್ರತಿಯೊಬ್ಬರ ತಾಯಿ ಹೊಟ್ಟೆಯಲ್ಲಿ ಇದ್ದೀರಿ ನೀವು ಅಂತ ಹೇಳಕ್ಕೆ ಬಯಸ್ತೀನಿ ನಾನು. ಈಗ ಅದಕ್ಕೆ ಏನಪ್ಪ ಅಂತಂದ್ರೆ ಅವ್ರು ಹೇಳ್ತಾರಲ್ಲ, ಕೆಸರಿನಲ್ಲಿ ಕಮಲ ಅರಳುತ್ತೆ ಅಂತ. ಇಂಥ ಕಮಲಗಳು ನಮ್ಮ ಬೀದರ್ನಲ್ಲಿ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಭಾಳಷ್ಟವ. ಅದರೊಳಗೆ ವಿಶೇಷವಾಗಿ ಕರ್ನಾಟಕದ ಕಿರೀಟ ಇದು ಹಿಂದುಳಿದ ಜನ ಅಂತಾರ ಇಲ್ಲಿ. ಆ ಹಿಂದುಳಿದ ಜನಾಂಗದಲ್ಲಿ ನಮ್ಮ ನಮ್ಮೆಲ್ಲರ ಹೆಮ್ಮೆಯ ಒಂದು ಮಗು ಬಂದಿದೆ. ಅದಕ್ಕೆ ನಾವು ತುಂಬ ಧನ್ಯವಾದಗಳನ್ನು ಸಲ್ಲಿಸಬೇಕು. ಇದೇ ರೀತಿ ನೀವು ಇದಕ್ಕೆ ವಿಶೇಷವಾಗಿ ನೀವು ಮೀಡಿಯಾದವ್ರು ಭಾಳ ಸಪೋರ್ಟ್ ಮಾಡಬೇಕು. ಕಲಾವಿದರಿಗೆ ಬೆಳೆಸೋ ಒಂದು ಪ್ರಯತ್ನ ಮಾಡಿರಿ, ವೇದಿಕೆಗಳಲ್ಲಿ ಹಂಚಿಕೊಡ್ರಿ ಎಲ್ಲ ಕಲಾವಿದರಿಗೆ. ಸಣ್ಣ ಪುಟ್ಟ ಕಲಾವಿದರಿಗೆ ನೀವು ಸಣ್ಣ ಸಣ್ಣ ವೇದಿಕೆಗಳಿಗೆ ಕರೆಸಿ ಅವರ ಕಲೆಯನ್ನು ನೋಡಿದಾಗ ಮಾತ್ರ ಇಂಥ ಕಲಾವಿದರು ಹೊರಗೆ ಬರ್ತಾರೆ. ಹಾಗಾಗಿ ನಾನು ಅದಕ್ಕೆ ಮೊದಲು ಹೇಳಿದೆ, ದಯವಿಟ್ಟು ಕಲೆಗೆ ಬೆಲೆ ಕೊಡ್ರಿ, ಇದಕ್ಕೆ ಯಾವುದೇ ಜಾತಿ ಧರ್ಮದಿಂದ ಅಳಿಬೇಡ್ರಿ ಅಂತ ಹೇಳಿ ಹೇಳಿತ್ತು.
ಈಗ ಇನ್ನೊಂದು ಒಂದಿಷ್ಟು ಕಮೆಂಟ್ಸ್ ಜೀ ಕನ್ನಡ ಶೋ ಅಲ್ಲಿ ಒಂದಿಷ್ಟು ಕಮೆಂಟ್ಸ್ ನೋಡೋದಾದ್ರೆ, ಸಿಂಗಿಂಗ್ ವಿನ್ನಿಂಗ್ ಏನಿದೆ, ಮಿಕ್ಸ್ಡ್ ಕಮೆಂಟ್ಸ್ ಬರ್ತಿದೆ ನೋಡಿರೋದು.
ಹಾಂ ಹಾಂ ಹೌದು, ಬರ್ತಾವೆ ಬರ್ತಾವೆ ಕೇಳಿದೆ ನಾನು.
ಸೊ ಅಂಥವ್ರಿಗೆ ಹೇಳೋದಾದ್ರೆ ಡೈರೆಕ್ಟ್ ಆಗಿ ಆಸ್
thank you thank you. ನಂಗೆ ಅದು ನೆನಪು ಬರ್ತಾ ಇದ್ದಿಲ್ಲ. ಶಿವಾನಿ ಬಗ್ಗೆ ಒಂದು ಮಾತು ಹೇಳ್ತೇನೆ ನಿಮ್ಗೆ. ಶಿವಾನಿಯನ್ನು ಎಲ್ಲರ ಹೋಗಿ ದುಡ್ಡು ಕೊಟ್ಟು ಕಲ್ತಿನಕ್ಕೆಲ್ಲ, ಶಿವಾನಿ ತಾತ, ಅಜ್ಜಿ, ತಂದೆ, ತಾಯಿ, ಅಣ್ಣ, ತಮ್ಮ ಇವ್ರು ಪೂರ್ತಿ ಇವ್ರ ವಂಶನೇ ಸಂಗೀತದಾಗದ. ಶಿವಾನಿ ಎಲ್ಲಾದರೂ ಹೋಗಿ ಬೆರಳಿಲಿನ ಸಂಗೀತ ಕಲ್ತಿನಕ್ಕಿಲ್ಲ, ಶಿವಾನಿ ತಾಯಿನೂ ಎದೆ ಹಾಲಿನಾಗ ಸಂಗೀತ ಕುಡ್ದಿನಕ್ಕೆ ಹೇಳ, ಮತ್ತು ಮುಂದೆ ಶಿವಾನಿನೂ ಅವ್ರ ತಾಯಿ ಎದೆ ಹಾಲಿನ ಸಂಗೀತ ಕೊಂಡು ತಂದೆಯ ಒಂದು ಪ್ರೀತಿಯ ಸಂಗೀತವನ್ನು ಕಲಿತು ಇವತ್ತು ಈ ಒಂದು ಮಟ್ಟಕ್ಕೆ ಬಂದಿದ್ದಾಳೆ. ದಯವಿಟ್ಟು ಬ್ಯಾಡ್ ಕಮೆಂಟ್ ಮಾಡಿರಿ, ನಿಮ್ಮ ಇಷ್ಟ, ಅದು ನಿಮ್ಮ ನೀವು ಹಕ್ಕದ ನೀವು ಮಾಡೋದು. ಬಟ್ ಒಳ್ಳೆರಿಗೆ ಒಳ್ಳೇದನ್ರಿ, ಕೆಟ್ಟರಿಗೆ ಕೆಟ್ಟದನ್ರಿ. ಅವರಿಗೆಲ್ಲ ಹಿಂಗೆ ಕಲಾವಿದರಿಗೆಲ್ಲ ಈ ಥರ ಅಳಿಬೇಡ್ರಿ ಅಂತ ಹೇಳೋದು. ಅದೇ ಇರ್ತಾರ ನೋಡ್ರಿ. ನಾವು ಯಾವತ್ತು ಭೀ ನನ್ ಇಲ್ಲ ಹೇಳಿ ಅವ್ರವ್ರ ವಿಚಾರಗಳು ವ್ಯಕ್ತಪಡಿಸ್ಯಾರ, ಅದ್ರಲ್ಲಿ ನಾವು ಭೀ ಕೂಡ ಹುಷಾರಾಯ್ತು.
ಅಂಥವ್ರಿಗೆ ಏನ್ ಹೇಳ್ತೀರಿ ಅಂತ ಅಷ್ಟೇ.
ಮತ್ತೊಂದೇನಪ್ಪ ಅಂದ್ರೆ ನಮ್ಮ ಹಿಂದೊಂದು ಹತ್ತು ಜನ ನಿಂತಾರ ಅಂದ್ರೆ ನಾವು ಪೂರ್ತಿ ಒಂಬತ್ತು ಜನ ನಮ್ಮ ವಿರುದ್ಧರ ಅಂತಂದಾಗ ಮಾತ್ರ ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಯ್ತದೆ. ಹಾಗಾಗಿ ನಾವು ಎಲ್ಲರೂ ಬೆನ್ ತಟ್ಟೋರೆ ಸಿಗಲ್ಲ, ಆ ಬೆನ್ ತಟ್ಟೋರ್ದಾಗ ಒಬ್ರು ಹೊಡೆಯರ್ ಭೀ ಸಿಗ್ತಾರೆ. ಆ ಪೆಟ್ಟು ತಿಂದಾಗೆ ಕೂಡ ನಾವು ಒಂದು ಒಳ್ಳೆ ಕಲಾವಿದರಾಗ್ಲಿಕ್ಕೆ ಸಾಧ್ಯ ಆಯ್ತದೆ.
ಆಕೆ ನಮ್ಮ ಮನೆ ನಮ್ಮ ಮನೆ ಮಗಳಲ್ಲ, ಇದು ನಮ್ಮ ಪರಿವಾರ, ಇದು ನಿಮ್ಮ ಬೀದರ್ನ ಒಂದು ಕೀರ್ತಿ. ಯಾಕಂದ್ರೆ ನಮ್ಮ ಮನೆಗೆ ಭಾಳ ಮ ಭಾಳ ವರ್ಷದಿಂದ ನಮ್ಮ ಮನೆಗೆ ಕನಸಿತ್ತು ಎಲ್ಲರದು. ನಮ್ಮ ಮನ್ಯಾಗ ಸುಮಾರು ಒಂದು ಹತ್ತು ಹದಿನೈದು ಜನ ಕಲಾವಿದರಿದ್ದೆವು. ಆದ್ರೆ ನಮ್ಮ ತಾಯಿಯವರು, ನಮ್ಮ ತಂದೆಯವರೆಲ್ಲ ಅವ್ರ ಆಸೆ ಇತ್ತು, ಇಷ್ಟು ಜನ ಮನೆ ಕಲಾವಿದರು ಒಬ್ಬರದು ಟಿ ವಿದಾಗ ಬರ್ಬೇಕಂತ ನಮ್ಮ ಕನಸಿತ್ತು ನಮ್ಮ ತಾಯಿಯವ್ರದ್ದು.
ಬರ್ರಿ ಬರ್ತೀನಿ, ಇಲ್ಲಿ ಬರ್ರಿ, ನಾ ಈ ಕಡೆ.
ಆದರೆ ಇವತ್ತು ನಮ್ಮ ಸೊಸೆಯ ಮುಖಾಂತರ, ನಮ್ಮ ಶಿವಾನಿ ಮುಖಾಂತರ ನಮಗೆ ಒಂದು ಟಿ ವಿ ನೋಡ್ಲಿಕ್ಕೆ ನಮ್ಮ ಭಾಗ್ಯ. ಇದಕ್ಕಿಂತ ದೊಡ್ಡ ನಮ್ಮ ಗಿಫ್ಟ್ ನಮ್ಮ ಶಿವಾನಿ ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದರೆ ನನಗೆ ತುಂಬ ಖುಷಿಯಾಗಿದೆ. ಹೀಗೆ ಇನ್ನೂ ಈಕಿ ಎತ್ತರಕ್ಕೆ ಶಿವಾನಿ ತಕ್ಕಂತೆ, ಯಾಕಂದ್ರೆ ಒಬ್ಬರು ಹೇಳ್ತಾರಲ್ಲ, ತಾಯಿ ದೊಡ್ಡ ಜಾ ತಾಯಿ ದೊಡ್ಡ ಕೊಡುಗೆ ಅಂತ. ಆದ್ರೆ ತಾಯಿ ಜೊತೆಗೆ ನಮ್ಮ ಅವ್ರ ತಂದೆ ಭಾಳ ದೊಡ್ಡ ಕೊಡುಗೆ ಅದ. ಯಾಕೆಂದ್ರೆ ಭಾಳ ಜನ ನಮಗೆ ಸಂಗೀತ ಕಲಿಯಕ್ಕೆ ಹೋದ್ರೆ ಬಾಡಿಗೆ ಕೊಡ್ತಾ ಇದ್ದಿಲ್ಲ, ಏ ಹಾರ್ಮೋನಿಯಂ ತಬಲಾ ಬಾರ್ತಾರಪ್ಪ ನೋಡ್ತಿದ್ದ. ಆದ್ರೆ ಯಾ ಡಿಸ್ಟರ್ಬೆನ್ಸ್ ಭಾಳ ಆಗ್ತಂದ.
ಡಿಸ್ಟರ್ಬೆನ್ಸ್ ಭಾಳ ಆಗ್ತದೆ.
ಇವತ್ತು ಅದೇ ಜನರು ಇವತ್ತು ನಮ್ಮ ಶಿವಾನಿಯಲ್ಲೇ ಹಾಡಿ ಕೊಂಡಾಡ್ತಿದ್ದಾರೆ ಇವತ್ತು ಜನ. ಯಾಕೆಂದ್ರೆ ಇವತ್ತು ನಮ್ಮ ಕೀರ್ತಿ, ನಮ್ಮ ಬೊಂಪಳ್ಳಿ ಪರಿವಾರ, ನಮ್ಮದು ಬೀ ನಮ್ಮ ನಮ್ಮ ಕೀರ್ತಿ ಅಲ್ಲ, ಇದು ಸಮಸ್ತ ಬೀದರ್ನ ಕೀರ್ತಿ ಅಂತ ನಾನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಥ ಒಂದು ಪ್ರತಿಭೆ ನಮ್ಮ ಮನೆಯಲ್ಲಿ ಹುಟ್ಟಿದಾಳ ಅಂದ್ರೆ ನಮಗೆ ಭಾಳ ಸಂತೋಷ ಆಗಿದೆ. ಹೀಗೆ ನಿಮ್ಮ ಸಪೋರ್ಟ್ ಬೀದರ್ ಜನತೆ ಹಾಗೂ ಇಡೀ ಕರ್ನಾಟಕ ಜನತೆ ಹಾಗೂ ಜೀ ಕನ್ನಡ ವಾಹಿನಿ ದೊಡ್ಡ ಕೊಡುಗೆ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ನಮ್ಮ ಶಿವಾನಿ ಮನೆ ಇರಲಂತ ಹಾರೈಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಅನಂತ ಧನ್ಯವಾದಗಳು. ನನ್ನ ಹೆಸರು ರಾಜ್ಕುಮಾರ್ ಸ್ವಾಮಿ, ಶಿವಾನಿ ಸೋದರ ಮಾವ.